ಪ್ರಯಾಣಿಕರಿಗೆ B M R C L good news ಕೊಡ್ತಾ ಇದೆ. ಜುಲೈ ಒಳಗೆ ಮೆಟ್ರೋ ಹಳದಿ ಮಾರ್ಗ ಸಂಚಾರಕ್ಕೆ ಮುಕ್ತವಾಗುತ್ತೆ. ಆರ್ ವಿ ರಸ್ತೆ bommasandra ಮಾರ್ಗದಲ್ಲಿ ಯೆಲ್ಲೋ ಮೆಟ್ರೋ ಸಂಚಾರ ಮುಕ್ತವಾಗುತ್ತೆ. ಹಲವು ಬಾರಿ ಸಂಚಾರದ ದಿನಾಂಕವನ್ನ ಮುಂದೂಡಿತು ಬಿಎಂಆರ್ಸಿಎಲ್ ಇಲಾಖೆ. ಆದರೆ ಜುಲೈನೊಳಗೆ ಮೆಟ್ರೋ ಹಳದಿ ಮಾರ್ಗ ಸಂಚಾರಕ್ಕೆ ಮುಕ್ತ ಅನ್ನುವಂಥ ಮಾಹಿತಿಯನ್ನ ಬಿಎಂಆರ್ಸಿಎಲ್ ಕೊಟ್ಟಿದೆ. ಆರ್ ವಿ ರಸ್ತೆ bommasandra ಮಾರ್ಗದಲ್ಲಿ ಯೆಲ್ಲೋ ಮೆಟ್ರೋ ಸಂಚಾರ ನಡೆಯುತ್ತೆ ಜುಲೈ ಒಳಗೆ. ಇದೀಗ ಜುಲೈ ಮೊದಲ ವಾರದಲ್ಲೇ ಯೆಲ್ಲೋ ಮೆಟ್ರೋ ಸಂಚಾರಕ್ಕೆ ಮಾಹಿತಿ ಕೊಟ್ಟಿರೋದು. ಪ್ರತಿ ಮೂವತ್ತು ನಿಮಿಷಕ್ಕೊಂದು ರೈಲಿನಂತೆ ಸಂಚಾರ ಮಾಡೋ ಸಾಧ್ಯತೆ ಇದೆ. ಇನ್ನು ಜನಸಂಖ್ಯೆಗೆ ಅನುಗುಣವಾಗಿ ಯೆಲ್ಲೋ ಮೆಟ್ರೋ ಸಂಚಾರಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಎಷ್ಟು ಜನರು ಓಡಾಡ್ತಾರೆ ಪ್ರತಿನಿತ್ಯವೂ ಕೂಡ, ಹತ್ತೋರು ಇಳಿಯೋರು, ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿರುತ್ತಾ ಕಡಿಮೆ ಇರುತ್ತಾ ಅದ್ರ ಮೇಲೆ ಅವಲಂಬಿತವಾಗಿರುತ್ತೆ ಈ ಒಂದು ಯೆಲ್ಲೋ ಮೆಟ್ರೋ ಸಂಚಾರ. ಇಲ್ಲಿವರೆಗೂ ಕೂಡ ಪದೇ ಪದೇ ಯೆಲ್ಲೋ ಮೆಟ್ರೋ ಸಂಚಾರವನ್ನ ದಿನಾಂಕವನ್ನ ಮುಂದೂಡಿಕೆ ಮಾಡಲಾಗ್ತಾ ಇತ್ತು. ಆದರೆ ಜುಲೈನೊಳಗೆ, ಜುಲೈನ ಮೊದಲ ವಾರದಲ್ಲಿ ಈ ರೀತಿಯಾಗಿ ಮೆಟ್ರೋ ಸಂಚಾರಕ್ಕೆ ಅವಕಾಶ ಮಾಡಿಕೊಡುತ್ತಂತೆ B M R C L. ಪ್ರತಿ ಮೂವತ್ತು ನಿಮಿಷಕ್ಕೊಂದು, ಅಂದ್ರೆ ಅರ್ಧ ಗಂಟೆಗೆ ಒಂದು ರೈಲು ಸಂಚಾರ ಆಗುತ್ತಂತೆ. ಜನಸಂಖ್ಯೆಗೆ ಅನುಗುಣವಾಗಿ ಯೆಲ್ಲೋ ಮೆಟ್ರೋ ಸಂಚಾರಕ್ಕೆ ಪ್ಲಾನ್ ಮಾಡ್ಕೊಳ್ತಾ ಇದ್ದೀವಿ ಅಂತ B M R C L ಮಾಹಿತಿಯನ್ನು ಕೊಟ್ಟಿದೆ. ಅದರ ಪ್ರಕಾರವಾಗಿ ನೋಡಬೇಕಾಗತ್ತೆ. ಮೂವತ್ತು ನಿಮಿಷಕ್ಕೆ ಒಂದು ರೈಲು ಓಡಾಡುತ್ತೆ ಅಂದ್ರೆ ಜನರು ಎಷ್ಟು ಜನ ಪ್ರಯಾಣಿಕರು ಹತ್ತುತ್ತಾರೆ, ಇಳಿತಾರೆ, ಅದ್ರ ತಕ್ಕಂತೆಯೇ ಆದಾಯ ಬರುತ್ತಾ, ಅದೆಲ್ಲವನ್ನು ಕೂಡ ಕಂಡುಕೊಂಡು B M R C L ಇದಕ್ಕೆ ಸಂಬಂಧಪಟ್ಟಂತೆ ಪ್ಲಾನ್ ಮಾಡಿಕೊಳ್ಳುತ್ತೆ.